ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ಡಿಜಿಟಲ್ ವರ್ಲ್ಡಲ್ಲಿ ಆನ್‌ಲೈನ್ ಫ್ರಾಡ್ ಅನ್ನೋದು ತುಂಬಾ ಕಾಮನ್ ಪ್ರಾಬ್ಲಮ್. ಈ ಥರ ನಮ್ಮ ಜೊತೆ ಏನಾದರೂ ಆನ್‌ಲೈನ್ ಫ್ರಾಡ್ ಆದರೆ ಏನು ಮಾಡಬೇಕು, ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟಿಗೆ ಆನ್‌ಲೈನ್ ಫ್ರಾಡ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಆನ್‌ಲೈನ್ ಫ್ರಾಡ್ ಅಂದರೆ ಏನು ಅಂದರೆ, ಆನ್ಲೈನ್ ಮೂಲಕ ಹಣ ಕಳೆದುಕೊಳ್ಳುವಂಥದ್ದು ಅಥವಾ ಆನ್ಲೈನಲ್ಲಿ ಮೋಸ ಹೋಗೋದನ್ನು ಆನ್‌ಲೈನ್ ಫ್ರಾಡ್ ಅಂತೀವಿ. ಉದಾಹರಣೆಗೆ UPI payments, ATMನಲ್ಲಿ ಏನಾದರೂ ಫ್ರಾಡ್ ಮಾಡುವಂಥದ್ದು, ಫೇಕ್ ಕಾಲ್ ಮಾಡುವಂಥದ್ದು, ಫೇಕ್ ಜಾಬ್ ಆಫರ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಳ್ಳುವಂಥದ್ದು, OTP share ಮಾಡಿ, ಯಾವುದಾದ್ರೂ OTP share ಮಾಡೋದ್ರ ಮೂಲಕ ನಿಮ್ಮ ಅಕೌಂಟಿಂದ ದುಡ್ಡನ್ನು ತಕ್ಕೊಳ್ಳುವಂಥದ್ದು, ಆನ್ಲೈನ್ ಶಾಪಿಂಗ್ ಫ್ರಾಡ್, ಆನ್ಲೈನಲ್ಲಿ ಏನಾದರೂ ತರಿಸಿರ್ತೀರ, ಇನ್ನೇನೋ ಕಳಿಸಿರ್ತಾರೆ ಅಥವಾ ಖಾಲಿ ಪಾರ್ಸೆಲ್ ಕಳಿಸ್ಬಿಟ್ಟಿರ್ತಾರೆ ಮತ್ತು ನಿಮ್ಮ ಅಮೌಂಟ್ ರೀಫಂಡ್ ಆಗೋಲ್ಲ. ಇದನ್ನೆಲ್ಲ ಆನ್ಲೈನ್ ಫ್ರಾಡು ಅಂತೀವಿ. ನಮ್ಮ ಜೊತೆಲಿ ಏನಾದರೂ ಆನ್ಲೈನ್ ಫ್ರಾಡ್ ಆದರೆ ಕಂಪ್ಲೇಂಟ ಎಲ್ಲಿ ಮಾಡಬೇಕು ಮತ್ತು ಹೇಗೆ ಮಾಡಬೇಕು? ಫಸ್ಟಿಗೆ ನಾವು ನ್ಯಾಷನಲ್ ಸೈಬರ್ ಕ್ರೈಮ್ ಪೋರ್ಟಲ್ಗೆ ಹೋಗಿ ww.cybercrime.gov.in ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್, ಫ್ರಾಡ್ ಯಾವ ರೀತಿ ಆಗಿರುವಂಥದ್ದು ಅದರದ್ದು ಡೀಟೇಲ್ಸು ಮತ್ತು ಟ್ರಾನ್ಸಾಕ್ಷನ್ ಪ್ರೂಫು ಇದನ್ನೆಲ್ಲ ಅಪ್ಲೋಡ್ ಮಾಡಿ ಒಂದು ಕಂಪ್ಲೇಂಟ್ನ ಫೈಲ್ ಮಾಡಬೇಕಾಗುತ್ತೆ. ನಮ್ಮ ಹತ್ರ ಇರುವಂಥ ಸೆಕೆಂಡ್ ಆಪ್ಷನ್ ಏನು ಅಂದರೆ, ಏನಾದರೂ ನಮ್ಮ ಜೊತೆ ಫ್ರಾಡ್ ಆದರೆ ಇಮಿಡಿಯೇಟಾಗಿ 1930ಗೆ ಕಾಲ್ ಮಾಡಿಬಿಟ್ರು ಫ್ರಾಡಿನ ಕಂಪ್ಲೀಟ್ ಡೀಟೇಲ್ಸ್ನ ಕೊಟ್ಬಿಟ್ಟು ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಸ್ಬೇಕಾಗುತ್ತೆ. ಸ್ಟೆಪ್ 3 ಏನು ಅಂದರೆ, ಪೊಲೀಸ್ ಸ್ಟೇಷನ್ ಯಾವುದಾದ್ರೂ ನಿಮಗೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಇದ್ದರೆ ಅದಕ್ಕೆ ಹೋಗಿ, ಇಲ್ಲಾಂದರೆ ನಾರ್ಮಲ್ ಪೊಲೀಸ್ ಸ್ಟೇಷನ್ ಯಾವುದಾದ್ರೂ ನಡೆಯುತ್ತೆ, ಅಲ್ಲಿ ಹೋಗ್ಬಿಟ್ಟು ಆದಷ್ಟು ಬೇಗ ಒಂದು ರಿಟರ್ನ್ ಕಂಪ್ಲೇಂಟ್ನ ಬರೆದು ಕೊಡಬೇಕಾಗುತ್ತೆ. ಬರೆದು ಕೊಟ್ಬಿಟ್ಟು ಅವರಿಂದ ಒಂದು ಅಕ್ನಾಲೆಜ್ಮೆಂಟ್ನ ಇಸ್ಕೋಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ಪೊಲೀಸ್ನವರು FIR ಬರೀತಿಲ್ಲ ಅಂದರೆ ಹೈಯರ್ ಅಥಾರಿಟಿಗೆ ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡ್ಬೋದು ಮತ್ತು ಆ ಪೊಲೀಸ್ನವ್ರ ವಿರುದ್ಧ ಕಂಪ್ಲೇಂಟ್ ಮಾಡ್ಬೋದು ಮತ್ತು ಮೆಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿಯೂ ಸಹ ಡೈರೆಕ್ಟಾಗಿ ಪ್ರೈವೇಟ್ ಕಂಪ್ಲೇಂಟ್ನ ಫೈಲ್ ಮಾಡ್ಬೋದು. ಆನ್‌ಲೈನ್ ಫ್ರಾಡ್ ನಿಮ್ಮ ಜೊತೆ ಆಗಿರೋದನ್ನ ಪ್ರೂವ್ ಮಾಡೋದಕ್ಕೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಯಾವ್ಯಾವು ಅಂದರೆ, ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಸ್ಕ್ರೀನ್ಶಾಟ್ಸು, ಕಾಲ್ ಡೀಟೇಲ್ಸು, ಮೆಸೇಜಸ್ಸು, ಇಮೇಲ್ ಪ್ರೂಫು, ಟ್ರಾನ್ಸಾಕ್ಷನ್ ಏನಾದರೂ ಪ್ರೂಫ್ ಇದ್ದರೆ, ಟ್ರಾನ್ಸಾಕ್ಷನ್ ID ಇದ್ದರೆ, ಅವರು ವೆಬ್ಸೈಟ್ ಇದ್ದರೆ, ಇವೆಲ್ಲದನ್ನ ಪ್ರೂಫಾಗಿ ಪ್ರೊವೈಡ್ ಮಾಡ್ಬೋದು ನಾವು. ಆನ್‌ಲೈನ್ ಫ್ರಾಡ್ ಆದಂತಹ ಸಂದರ್ಭದಲ್ಲಿ ಡಿಲೇ ಮಾಡುವಂಥದ್ದು ತುಂಬಾ ರಿಸ್ಕಿ ಆಗುತ್ತೆ. ಯಾಕಂದರೆ ಮನಿ ರಿಕವರಿ ಚಾನ್ಸಸ್ ತುಂಬಾ ಕಡಿಮೆ ಆಗುತ್ತೆ. ಫ್ರಾಡ್ ಆಗಿದ್ದ ಇಮಿಡಿಯೇಟ್ 1 ಆರ್ 2 ಅವರ್ಸಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ರಿಕವರಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ 24 ಅವರ್ಸಲ್ಲಿ ಕಂಪ್ಲೇಂಟ್ ಮಾಡ್ತಿದ್ದೀರಾ ಅಂದರೂ ರಿಕವರಿ ಚಾನ್ಸಸ್ ಇರುತ್ತೆ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. 2-3 ಡೇಸ್ ಡಿಲೇ ಮಾಡ್ತಿದ್ದೀರಾ ಅಂದರೆ ತುಂಬಾ ಕಡಿಮೆ ಇರುತ್ತೆ ಚಾನ್ಸಸ್ಸು. ಹಾಗಾಗಿ ಏನೇ ಆನ್‌ಲೈನ್ ಫ್ರಾಡ್ ಆದರೂ ಆದಷ್ಟು ಬೇಗ ಅದ್ರ ಬಗ್ಗೆ ಕಂಪ್ಲೇಂಟ್ನ ರೈಸ್ ಮಾಡಬೇಕಾಗುತ್ತೆ. ಈ ಚಾನಲ್ನಲ್ಲಿ ಇದೇ ತರಹದ ತುಂಬಾ ಇನ್ಫಾರ್ಮೇಟಿವ್ ಮತ್ತು ತುಂಬ ನೀಡಿರುವಂತಹ ವೀಡಿಯೋಸ್ಗಳನ್ನ ತುಂಬಾ ಸಿಂಪಲ್ ಲ್ಯಾಂಗ್ವೇಜಲ್ಲಿ ನಿಮ್ಮ ಮುಂದೆ ತರೋದಿದೆ. ಹಾಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತು ನಿಮಗೇನಾದರೂ ಸ್ಪೆಸಿಫಿಕ್ ಟಾಪಿಕ್ ಮೇಲೆ ಏನಾದರೂ ವೀಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ಥರದ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.